Shivamogga ದಲ್ಲಿ ಮಳೆ ಸೃಷ್ಟಿಸಿರುವ ಅವಾಂತರ ಒಂದೆರಡಲ್ಲ. ಸುರಿತಾ ಇರುವ ಮಳೆಗೆ ತಗ್ಗು ಪ್ರದೇಶದ ಜನರು ನಲುಗಿ ಹೋಗಿದ್ದಾರೆ. ಗೋಪಾಳದ ಶ್ರೀರಾಮನಗರ ಬಡಾವಣೆಯ ಮೂರನೇ ತಿರುವಿನಲ್ಲಿ ರಸ್ತೆಯಲ್ಲಿ ನೀರು ತುಂಬಿಕೊಂಡು ನದಿಯಂತೆ ಆಗಿತ್ತು. ನದಿ ಯಾವುದು, ಚರಂಡಿ ಯಾವುದು ಅನ್ನೋದು ಗೊತ್ತಾಗದಂತೆ ಆಗಿತ್ತು. ಕೆಲ ಮನೆಗಳಿಗೆ ನೀರು ನುಗ್ಗಿ ಅವಾಂತರವನ್ನೇ ಮಳೆರಾಯ ಸೃಷ್ಟಿ ಮಾಡಿದ್ದ. ಕಳೆದ ಒಂದು ವಾರದಿಂದ ಸುರಿತಾ ಇರುವಂತಹ ಮಳೆಗೆ shivamogga ನಗರದಲ್ಲಿ ಸಾಕಷ್ಟು ಅನಾಹುತಗಳು ಸಂಭವಿಸಿವೆ. ಅನಾಹುತಗಳು ಅಂದ್ರೆ ತಗ್ಗು ಪ್ರದೇಶದಲ್ಲಿರುವಂತಹ ಮನೆಗೆ ನೀರು ನುಗ್ತಾ ಇರೋದನ್ನ ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ನೀವೀಗ ಏನ್ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು shivamogga ನಗರದಲ್ಲಿ ಕಳೆದ ಒಂದು ವಾರದಿಂದ ಸುರಿತಾ ಇರುವಂತಹ ಮಳೆಗೆ ಉಂಟಾಗಿರುವಂತಹ ತೊಂದರೆಗಳು. ಸುರಿತಾ ಇರುವಂತಹ ಮಳೆಗೆ ತಗ್ಗು ಪ್ರದೇಶದ ಜನರು ನಲುಗಿ ಹೋಗಿದ್ದಾರೆ. ತಗ್ಗು ಪ್ರದೇಶದಲ್ಲಿರುವಂತಹ ಮನೆಗಳಿಗೆ ನೀರು ನುಗ್ಗಿದೆ. ಇನ್ನು ಮಹಾನಗರ ಪಾಲಿಕೆಯವರು ಕೂಡ ಸರಿಯಾದ ಸಮಯದಲ್ಲಿ ಚರಂಡಿಗಳನ್ನ ಕ್ಲೀನ್ ಮಾಡಿಸದೇ ಇರೋದ್ರಿಂದ ಚರಂಡಿಗಳಲ್ಲಿ ನೀರು ಸರಿಯಾಗಿ ಹೋಗದೆ ತಗ್ಗು ಪ್ರದೇಶದಲ್ಲಿರುವಂತಹ ಮನೆಗಳಿಗೆ ನೀರು ನುಗ್ತಾ ಇದೆ. ಇನ್ನು shivamogga ನಗರದ ಶ್ರೀರಾಮ ಬಡಾವಣೆಯ ಮೂರನೇ ತಿರುವಿನ ರಸ್ತೆಯಲ್ಲಿ ನೀರು ತುಂಬಿಕೊಂಡು ನದಿಯಂತೆ ಆಗಿತ್ತು. ನದಿ ಯಾವುದು, ಚರಂಡಿ ಯಾವುದು ಅನ್ನೋದು ಗೊತ್ತಾಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಕೆಲ ಮನೆಗಳಿಗೂ ನೀರು ನುಗ್ಗಿ ಅವಾಂತರವನ್ನೇ ಸೃಷ್ಟಿ ಮಾಡಿತ್ತು.
ನೀವೇನು ವೆಂಕಟೇಶ್ ನಗರದಲ್ಲಿರುವಂಥ ಸರ್ಕಾರಿ ಶಾಲೆ ಪರಿಸ್ಥಿತಿ ನೋಡಿದ್ರೆ ಇದಕ್ಕೆಲ್ಲ ಕಾರಣನೇ ಇದು. ಇದೇ ನೋಡಿ, ಈ ಬ್ರಿಡ್ಜು ಕೆಳಗಾಗಿದೆ, ರಾಜಕಾಲುವೆ ಹೈಟ್ ಮಾಡಿದ್ದಾರೆ. ಹಿಂಗಾಗಿ ಈ ನೀರು ಆ ಗೋಡೆಗೆ ತಡೆದ್ಬಿಟ್ಟು ರಿವರ್ಸ್ ಆಗ್ತಾ ಇದೆ.
ಮಳೆ ನಿಂತು ಸುಮಾರು ಹತ್ತು ನಿಮಿಷ ಆಗಿದೆ ಸ್ನೇಹಿತರೆ. ನೋಡಿ, ಇನ್ನೂ ನೀರು ಬರ್ತಾನೆ ಇದೆ. ರಾಜಕಾಲುವೆಯಿಂದ ಇನ್ನೂ ನೀರು ಬರ್ತಾನೆ ಇದೆ. ಈ ವಿಡಿಯೋ ಎಲ್ಲಿವರೆಗೂ ಆಗತ್ತೆ ಅಲ್ಲಿವರೆಗೂ ಶೇರ್ ಮಾಡಿ. ಯಾಕಂದರೆ ಇದು ನಮ್ಮ ನಿಮ್ಮನೆ ಸಮಸ್ಯೆ ಅಲ್ಲ, ಇಡೀ ಸ್ಮಾರ್ಟ್ ಸಿಟಿ ಹಣೆ ಬರನೇ ಇಷ್ಟು ಮಾಡಿರೋದು. ಎಲ್ಲ ಮಹಾನಗರ ಪಾಲಿಕೆಗಳು, ಎಲ್ಲ ರಾಜಕಾರಣಿಗಳು ಸೇರ್ಕೊಂಡು ಹಾಳು ಮಾಡಿರೋದೇ ಸ್ಮಾರ್ಟ್ ಸಿಟಿ. ನೋಡಿ, ಮಳೆ ನಿಂತು ಹತ್ತು ನಿಮಿಷ ಆಗಿದೆ ಅಂದರೂ ನೀರು ಬರ್ತಾಯಿದೆ. ಹಾಂ, ಏನು ಹೇಳ್ಬೇಕು ಇದಕ್ಕೆ? ನಮಸ್ಕಾರ ಸ್ನೇಹಿತರೆ, ಇದು ವೆಂಕಟೇಶ್ ನಗರ ಸ್ಕೂಲ್ನ ಸ್ಥಿತಿ, ಸರ್ಕಾರಿ ಶಾಲೆ ಸ್ಥಿತಿ. ನಿಮಗೆ ಇನ್ನೊಂದು ಈ ವಿಡಿಯೋದಲ್ಲಿ ತೋರಿಸ್ಬೇಕೇನು ಅಂದರೆ, ಇಲ್ಲಿ ನಿಮಗೆ ನೀಲಿದೊಂದು ವಸ್ತು ಕಾಣ್ತಿದೆಯಲ್ಲ, ಅಲ್ಲಿ ಶಾಲಾ ಮಕ್ಕಳು ಕುಡಿಯೋ ನೀರಿನ ಟ್ಯಾಂಕ್ ಇದೆ. ಅದು ಕಾಂಕ್ರೀಟಲ್ಲಿ ಕಟ್ಟಿರೋದಲ್ಲ, ಎರಡು ಸಾವಿರ ಲೀಟ್ರಿಂದ ಪ್ಲಾಸ್ಟಿಕ್ ಟ್ಯಾಂಕ್. ಅದೆಲ್ಲ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಇನ್ನೇನು ಜೂನ್ ಒಂದರಿಂದ ಸ್ಕೂಲು ಶುರು ಆಗುತ್ತೆ. ಇದೇನು ಅಂದರೆ ಇದನ್ನ ಬಗೆಹರಿಸಲ್ಲ ಯಾರು. ಇದಕ್ಕೆ ಮೂಲ ಕಾರಣ ಏನು ಗೊತ್ತಾ ನಿಮಗೆ? ತಿಳಿಸ್ಕೊಡ್ತೀನಿ. ಹಾ,
ಆ ನೀರೇ ಬರ್ತಿರೋದು.
ರಾಜಕಾಲುವೆಯಿಂದ ಇನ್ನು ನೀರು ಬರ್ತಾನೆ ಇದೆ.